ಮೊದಲನೇ ಹೆಜ್ಜೆ ಇದು. ತುಂಬಾ ಖುಷಿ ಆಗ್ತಿದೆ.
ಏ ಮಂದಹಾಸ ಹುಡುಗನ್ ಮಖದಲ್ಲಿ ಒಳಗಡೆನೆ ಖುಷಿ ಖುಷಿ ಆಗ್ತಾ ಇದೆ.
ನೋಡ್ರಿ, ಇದೇ
ಅದು ಗಾಡಿ ಓಡಿಸ್ಬೇಕಾರೆ ಕೈ ಮುಕ್ಕೋ.
ಯಾರು ನನ್ನ ಕೈಲಿ ಆಗಲ್ಲ ಗೀಗಲ್ಲ ಅಂತಾರಲ್ಲ, ಅವ್ರಿಗೊಂದು ಇದೊಂದು ಉತ್ತರ.
ಹ್ಮ್ ಹ್ಮ್
ನನ್ನ ಗಾಡಿ ನಾನು ತಗೊಂಡಿರೋದಕ್ಕೆ ಒಂದು ಉತ್ತರ ಕೊಟ್ಟಿದ್ದೀನಿ.
ಹ್ಮ್
ಒಬ್ಬ ಹುಡುಗ ಕಷ್ಟಪಟ್ಟು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸಿದ್ದೀನಿ ಇವಾಗ.
ಹ್ಮ್.
ಎಫ್ ಎಂ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಈ ವ್ಲಾಗ್ ಒಂಥರ ಸ್ಪೆಷಲ್ ವ್ಲಾಗ್ ಅಂತಾನೆ ಹೇಳ್ಬೋದು. ನನಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಕೊಡೋ ವಿಷಯ. ಅಂಡ್ ನನ್ನ ತಮ್ಮಂಗೆ ಇದೊಂದು ಸ್ಪೆಷಲ್ ಡೇ ಅಂತಾನು ಸಹ ಹೇಳ್ಬೋದು. ಏನಪ್ಪಾ ಅಂತ ಹೇಳಿದ್ರೆ, ಅವನು ಗಾಡಿ ತಗೊಳ್ತಾ ಇದ್ದಾನೆ. ಸೊ ಯಾವ ಗಾಡಿ ಅಂತ ಹೇಳಿದ್ರೆ ನೀವೇ ನೋಡ್ತಾ ಇರ್ಬೋದು. ಸೊ ನಾವಿವತ್ತು ಜಾವಾ ಶೋರೂಮ್ ಅಲ್ಲಿ ನಿಂತಿದೀವಿ. ಸೊ ಇವತ್ತು ಅವನ ಒಂದು ಸೆಲ್ಫ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಸೊ ತುಂಬಾ ಕಷ್ಟಪಟ್ಟು ಈ ಒಂದು ಗಾಡಿನ ತಗೊಳ್ತಿದ್ದಾನೆ. ಸೊ ತುಂಬಾ ದಿವಸದಿಂದ ಡ್ರೀಮ್ ಇಟ್ಕೊಂಡಿದ್ದ, ಈ ಗಾಡಿ ತಗೊಳ್ಬೇಕು, ಆ ಬುಲೆಟ್ ತರ ಇರೋದು ತಗೋಬೇಕು ಅಂತ ಅನ್ಕೊಂಡಿದ್ದ. ಸೊ ಹಾಗಾಗಿ ಇವತ್ತು ಬುಲೆಟ್ ಅಲ್ಲಿ ಅವ್ನು ಚೂಸ್ ಮಾಡಿದ್ ಲೈಕ್ ಬುಲೆಟ್ ಅಲ್ಲ, ಸೊ ಆ ಒಂದು ಸಿಮಿಲರ್ ಅಲ್ಲಿ ಅವ್ನು ಚೂಸ್ ಮಾಡಿದ್ದು ಜಾವಾ ಬೈಕ್. ಸೊ ಅದನ್ನ ಇವತ್ತು ತಗೊಳ್ತಾ ಇದ್ದಾನೆ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ. ಸೊ ಅಲ್ಲಿ ಅವ್ನ್ ಮಾತಾಡೋದೆಲ್ಲ ನಿಜವಾಗ್ಲೂ ಏನು ಕೇಳಿಸಲ್ಲ. ಯಾಕಂದ್ರೆ ಏನಾಗೋಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಸೊ ನನ್ ಮೈಕ್ ವರ್ಕ್ ಆಗಿಲ್ಲ. ಸೊ ನಾನೇನ್ ಅನ್ಕೊಂಡೆ ಮೈಕ್ ವರ್ಕ್ ಆಗ್ತಿದೆ ಅಂತ ಅನ್ಕೊಂಡೆ. ಯಾಕಂದ್ರೆ ನಾನು ಮೈಕು ಒಂದ್ಸಲ ಟೆಸ್ಟ್ ಮಾಡಿದೆ, ಸೊ ಆಗ ಚೆನ್ನಾಗ್ ಬರ್ತಿತ್ತು ವಾಯ್ಸ್ ಎಲ್ಲ. ಸೊ ಇಲ್ಲಿ ನಾವು ಮಾತಾಡ್ಬೇಕಾದ್ರೆ ಏನಾಗೋಗ್ಬಿಟ್ಟಿದೆ ಅಂದ್ರೆ ಮೈಕ್ ವರ್ಕ್ ಆಗ್ತಿರ್ಲಿಲ್ಲ. ಸೊ ಅಲ್ಲೆಲ್ಲ ಗಾಡಿ ಸೌಂಡ್ಗಳು ಅದು ಇದು ಎಲ್ಲ ತುಂಬಾ ಕೇಳಿಸ್ತಿತ್ತು, ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ ಗೈಸ್. ಸೊ ಅಲ್ಲೊಂಥರ ತುಂಬಾ ಫನ್ ಆಗಿತ್ತು. ನಾನು ಮಾತಾಡಿರೋದಾಗಿರ್ಬೋದು, ಅವ್ನ್ ಮಾತಾಡಿರೋದಾಗಿರ್ಬೋದು, ನನ್ನ ಹಸ್ಬೆಂಡ್ ಮಾತಾಡಿರೋದಾಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ವಾಯ್ಸ್ ಅಲ್ಲಿ ಸರಿಯಾಗಿ ಕೇಳಿಸ್ತಿಲ್ಲ. ಸೊ ಅದನ್ನ ಹಾಕಿದ್ರೆ ನಿಮ್ಗೂ ಒಂಥರ ಇರಿಟೇಷನ್ ಆಗುತ್ತೆ. ಯಾಕಂದ್ರೆ ಕಂಪ್ಲೀಟ್ ಎಲ್ಲ ಬ್ಯಾಕ್ ಗ್ರೌಂಡ್ ನಾಯ್ಸ್ಗಳೇ ಕೇಳಿಸ್ತಿದೆ, ಗಾಡಿದು ಬಸ್ದೆಲ್ಲ ಅದೇ. ಸೊ ಅದೇ ತರನೇ ಕೇಳಿಸ್ತಿದೆ. ಹಾಗಾಗಿ ನಾನು ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ. ಅಂಡ್ ಅಲ್ಲಿ ನಾನು ಹೇಳ್ತಿದ್ದೆ, ಸೊ ಔಟ್ಪುಟ್ ನೋಡಿ ಇವತ್ತು ಸೈಲೆಂಟ್ ಶಿವುದು, ಅರ್ಜುನ್ ಜಾಕಿ ಅವ್ರದ್ದು, ಅಂಡ್ ನಂದು ನಾರ್ಮಲ್ ಆಸ್ ಯೂಶುವಲ್ ಡ್ರೆಸ್ ಹಾಕೊಂಡ್ ಬಂದಿದೆ. ಸೊ ಸಿಂಪಲ್ ಆಗಿ ಹೋಗಿದೆ. ಬಟ್ ನಿಜ ಗೈಸ್, ನಿಜ ತುಂಬಾ ಖುಷಿ ಆಗ್ತಿದೆ. ಸೊ ತುಂಬಾ ಅಂದ್ರೆ ತುಂಬಾನೇ ಆ ಕಷ್ಟಪಟ್ಟು ಈ ಒಂದು ಗಾಡಿನ ತಗೊಳ್ತಿದ್ದಾನೆ. ಸೊ ನಿಮ್ ಬ್ಲೆಸ್ಸಿಂಗ್ಸ್ ಎಲ್ಲ ಅವನ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಸೊ ತುಂಬಾ ಪ್ರೌಡ್ ಫೀಲ್ ಆಗ್ತಿದೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ನನ್ನ ತಮ್ಮನ್ನ ಈ ಒಂದು ಬೆಳವಣಿಗೆ ಇವಾಗ ನಾನು ನೋಡಿ ತುಂಬಾ ಖುಷಿ ಆಗ್ತಿದೆ. ತುಂಬಾ ಜವಾಬ್ದಾರಿಯುಕ್ತವಾಗಿರೋ ಹುಡುಗ ಆಗಿದ್ದಾನೆ. ಸೊ ತುಂಬಾ ಖುಷಿ ಆಗ್ತಿದೆ ನಿಜವಾಗ್ಲೂ. ಆ ದೇವ್ರು ಒಳ್ಳೇದ್ ಮಾಡ್ಲಿ ಅವನ್ಗೆ. ಸೊ ಇಲ್ಲಿ ಅವನ ಒಂದು ವಿಡಿಯೋ ಶೂಟ್ ಮಾಡಿಸ್ತಾ ಇದ್ವಿ. ಸೊ ಅವನ್ ಫ್ರೆಂಡ್, ಕ್ಲೋಸ್ ಬೆಸ್ಟ್ ಫ್ರೆಂಡ್ ಆಗಿರೋನು ಶಂಕರ ಅಂತ.
ಸೊ ಅವನೇ ವಿಡಿಯೋ ಶೂಟ್ ಮಾಡ್ಕೊಳ್ತಿದ್ದ. ಸೊ ಇವರಿಬ್ರು ಚೈಲ್ಡ್ಹುಡ್ ಫ್ರೆಂಡ್, ತುಂಬಾ ಒಳ್ಳೆ ಹುಡುಗ ಅವನು ಸಹ. ಪಾಪ ಅವನು ಯಾವ ಆಂಗಲ್ ಅಲ್ಲೆಲ್ಲ ಬೇಕು ಆ ತರ ಎಲ್ಲ ಅವನು ಪಾಪ ವಿಡಿಯೋ ಶೂಟ್ಸ್ ಗಳನ್ನ ಮಾಡ್ಕೊಡ್ತಾ ಇದ್ದ. ನೀವು ವಿಡಿಯೋ ಎಡಿಟ್ಸ್ ಎಲ್ಲ ಯಾವ್ದ್ರಲ್ಲಿ ಮಾಡ್ತೀರಾ ಅಂತ, ಸೊ ನಾನ್ ಮಾಡ್ತೀನಿ ಕ್ಯಾಪ್ ಕಟ್ ಅಲ್ಲಿ, ಇಲ್ಲ ಇನ್ ಶಾರ್ಟ್ ಅಲ್ಲಿ, ಸೊ ಆ ತರ ಮಾಡ್ತೀನಿ. ಬಟ್ ನನ್ನ ಒಂದು ಯೂನಿಕ್ ವಿಡಿಯೋ ಎಡಿಟ್ಸ್ ಗಳನ್ನ ಜಾಸ್ತಿ ನನಗೆ ಶಂಕರ ಮತ್ತೆ ನನ್ನ ತಮ್ಮ ಅಭಿ ಅನ್ನೋನಿಬ್ರು, ಇವರಿಬ್ರು ಮಾಡ್ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ, ನನ್ಗೆ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಬೇಕಾದ್ರೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಬೇಕಾದ್ರೆ ನೀವು ಅವ್ರನ್ನ ಕೇಳ್ಬೋದು. ಸೊ ಎಡಿಟ್ಸ್ಗಳಿಗೆಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಇದೇ ಆಗಿರುತ್ತೆ. ಸೊ ಯಾವ ರೀತಿ ಎಲ್ಲ ಕಳಿತೀವಿ, ತುಂಬಾ ಫನ್ ಆಗಿರುತ್ತೆ ಈ ವ್ಲಾಗು.
ಸೊ ಎಲ್ಲ ರೆಡಿ ಮಾಡಿ.
ಅಂಡ್ ಬನ್ನಿ ನೋಡೋಣ ಹೇಗಿದೆ ಏನು ಎತ್ತ ವ್ಲಾಗು ಅಂತ ಕೊನೆವರೆಗೂ ನೋಡಿ. ಸೊ ಪ್ಲೀಸ್ ಇಷ್ಟ ಆದ್ರೆ ಒಂದು ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ.
ಇದೇ ಗಾಡಿ, ಇದೇ ಗಾಡಿ ಓಪನಿಂಗ್ ಸೆರೆಮನಿ ನಾನೇ ಮಾಡ್ಬಿಡ್ತೀನಿ ನೋಡೋ ಬರುವಷ್ಟರಲ್ಲಿ.
ಹ್ಮ್ ಎಸ್, ಇದೆ ಗಾಡಿ. ಹಾ, ಏನು
ಎರಡು ಮೂರು ನೀನೆಲ್ಲ ಎರಡು ಬಿಡ್ತೀನಿ ಇವಾಗ ಅನ್ಕೋಬೇಕು, ಏನು ಬಾಬಾ ನೀನೇ ಮಾಡ್ಬಿಡು.
ಏನ್ ವಿಡಿಯೋ ಶೂಟ್ ಮೇಲೆ ವಿಡಿಯೋ ಶೂಟ್ಗಳಿ ಒಂದು ನಂದು ಕಾಣುತ್ತಲ್ಲ, ನಾನು ಬಂದ್ಬಿಡ್ತೀನಲ್ಲ. ಸೊ ಮೇಡಮ್ ಅವರು ನಮಗೆ ಏನೇನು ಕೊಟ್ಟಿದ್ದಾರೆ, ಕೇಕು ಮತ್ತು ಬ್ಲಾಸ್ಟರ್ ಕೊಟ್ಟಿದ್ದಾರೆ. ನಮ್ಮ ಸೈಲೆಂಟ್ ಶಿವ ಅವ್ರದ್ದು ಗಾಡಿ ಓಪನಿಂಗ್ ಸೆರೆಮನಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾನೆ.
ಹೌದು,
ಮನ್ಸಲ್ಲೇ ತಮ್ಮ ಕುಣಿತಾ ಇದ್ದಾನೆ ಅನ್ಸುತ್ತೆ ಒಳಗಡೆನೆ. ಹೇಗನ್ಸ್ತಿದೆ ಗಾಡಿ ಇಲ್ಲಿ ನಿಂತಿರೋದು ನೋಡಿ ಫ್ರಂಟಲ್ಲೇ?
ಖುಷಿ ಆಗ್ತಿದೆ, ಫುಲ್ ಫುಲ್ ಖುಷಿ ಆಗ್ತಿದೆ.
ಹಾ, ಫುಲ್ ಖುಷಿ ಆಗ್ತಿದೆ. ಅದಕ್ಕೆ ಪಂಕಾಗೆ ಸ್ಪೆಕ್ಸ್ ಎಲ್ಲ ಹಾಕೊಂಡು ನಿಂತ್ಕೊಬಿಟ್ಟವನೆ ತಮ್ಮ.
ಸ್ಪೆಕ್ಸ್ ನಂದು. ಯಾರು ಉಪೇಂದ್ರ ಫಿಲ್ಮ್ ಏ ಅದು ಯಾವುದೋ ಇದು ಒರಿಜಿನಲ್ ಯಾವುದೋ ಇದೆಯಲ್ಲ ನೀವು ಆ ರಜನಿಕಾಂತ್, ರಜನಿಕಾಂತ್ ಸ್ಪೆಕ್ಸ್ ನಂದು.
ಹಾ ಹಾ
ನಾವು ಬ್ಲಾಸ್ಟ್, ನಮಗೆ ಬ್ಲಾಸ್ಟ್ ಬೇರೆ ಕೊಟ್ಟರು. ಮಾಡ್ತಿದ್ರು ಮೊನ್ನೆ
ತಕ್ಷಣ ಕ್ಲಾಪ್ ಮಾಡಬೇಕು, ಹೋಗ್ಬೇಕು. ಓಕೆ, ಹಾ, ಏ ಸೂಪರ್ ಆಗಿದೆ ಅಲ್ವಾ? ಹೇಗಿದೆ ಈ Jawa? Black colour, complete matte finish. ಬಟ್ಟೆನ ಅದಕ್ಕೆ ಮ್ಯಾಚಿಂಗ್ ತಕ್ಕಂಗೆ ಹಾಕೋ ಬಂದ್ಬಿಟ್ಟು ಅವ್ನ ಕಳ್ಳನ ಮಗ. ಪಾಪ ನಮ್ಮ ಕ್ಯಾಮ್ರಾಮನ್ ತುಂಬಾ ಕಷ್ಟ ಪಡ್ತಾವ್ರೆ ಹುಡುಗ.
ಕೇಕು
ಕೇಕ್ ಬೇರೆ ಕಟ್ ಮಾಡಿಸ್ಬೇಕಾ ಇವನಿಗೆ?
ಬೆಳೆ ವೆಜ್ಜು
ಮಂದಹಾಸ ಹುಡುಗನ್ ಮಖದಲ್ಲಿ ಒಳಗಡೆನೆ ಖುಷಿ ಖುಷಿ ಆಗ್ತೈತೆ ಗೈಸ್.
ನೋಡ್ರಿ, ಇದೇ ನನ್ನ ಕಷ್ಟಪಟ್ಟು
ಇದೆ ಅಲ್ವಾ ಮಚ್ಚ?
ಜೋ ಅವಾಗ
ತುಂಬ ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ.
ಹಾ
ಲೈಫಲ್ಲಿ ಒಂದು ಆಸೆ ಇತ್ತು ಬುಲೆಟ್ ಥರದ ಒಂದು ಗಾಡಿ ತೊಗೋಬೇಕು ಅಂತ. ಅದಕ್ಕೆ ಜಾವ ಇಷ್ಟ ಆಯಿತು. ಸೊ ನನ್ನ ಫ್ರೆಂಡ್ ಹತ್ರ ಸೇಮ್ ಜಾವ ಇದೆ.
ಹಾ
ಒಂದೇ ಒಂದು ಫೋಟೋ ಶೂಟ್ ಮಾಡಿದ್ದಕ್ಕೆ
ಒಂದೇ ಒಂದು ಫೋಟೋ ಶೂಟ್ ಮಾಡಿದ್ದು, ಮನೆ ಗಾಡಿ ಜಾವ ಗಾಡಿನೇ ತಗೊಂಡು.
ಅಂದ್ರೆ ಅವನ ಹೈಟ್ಗೆ ಕರೆಕ್ಟ್ ಆಗಿದೆ ಗೈಸ್ ಇದು, ಅದಕ್ಕೋಸ್ಕರ ತಗೊಂಡವನೇ ಗಾಡಿ. ಚೆನ್ನಾಗಿದೆ, ಇಷ್ಟಪಟ್ಟು ಗಾಡಿ ತಗೊಂಡಿದ್ದಾನೆ ಜಾವಾ. ಸೊ ಇವಾಗ ನೋಡಿ ಕೇಕ್ ಕಟಿಂಗ್.
ಕಂಗ್ರಾಟ್ಸ್. ಫೋಟೋ ಹಿಡಿತಾ ಇಲ್ಲ ನಾನು, ಬರೀ ವಿಡಿಯೋ ಮಾಡ್ತಾ ಇದ್ದೀನಿ.
ಅವ್ರ ಅಕ್ಕನ ಮನಸ್ಸಿಂದ ತುಂಬ ಖುಷಿಯಾಗಿದೆ. ಅಯ್ಯೋ ಅಲ್ಲ, ನಮ್ಮ ಮಾತ್ರ ಮುತ್ಕೊಡಲ್ಲ ಅಂತ ನೋಡಿ.
ಅವ್ರು ಚಾಲಿತು.
ನೆಕ್ಸ್ಟು ಜಾವಾ ಶೋರೂಮ್ ಬಂದರೆ ಗೀತಾ ಮೇಡಮ್ನ ಮೀಟ್ ಮಾಡಿ.
ಹೌದಾ?
ಪಾಪ ಶಂಕರನ ಗಾಡಿ ತೊಗೊಂಡು ಬರೋಕೆ ಬಂದಿಲ್ಲ, ಫೋಟೋ ಶೂಟ್ ಕ್ಯಾಮ್ರಾ ವೀಡಿಯೋ ಮಾಡೋಕೆ ಬಂದಿಲ್ಲ, ಕೇಕೇ ಮುಗ್ದೋಯ್ತು. ಏನೇನು ಇದಕ್ಕೋ ಸಪೋರ್ಟ್ ಮಾಡೋಣ?
ಜೋರಾಗಿ ಜೋರಾಗಿ ಮಾತಾಡು.
ಎಲ್ಲ ನಾನು ಏನೇ ಮಾಡಿದ್ರು, ನಾನು ಏನಾದರೂ ಇಷ್ಟ ಸರಿ ಇಷ್ಟ ನಾನು ಇದನ್ನ ಬಿಡು ಬರ್ತೀನಿ ಅಂತ ಸಪೋರ್ಟ್ ಮಾಡ್ತಾನೆ.
ಹಾಂ,
ಒಂದು ಧೈರ್ಯ ಧೈರ್ಯ ತಿಂತಾನೆ ದೇವ್.
ಪಾಪ ಒಳ್ಳೆ ಹುಡುಗ.
ಪಾಪ ಒಂದಿಬ್ಬರು ಜನ ಡೌ ಹೊಡಿಬೇಕು ಅನ್ಕೊಂಡೆ, ಒಬ್ಬನು ಡೌ ಹೊಡೆದಿಲ್ಲ.
ಇಲ್ಲ, ನಾನು ಗಾಡಿ ತಗೋತಾ ಇದ್ದೀನಿ ಅಂತ ಹೇಳಿದೆ ಅವನಿಗೆ, ಸರಿ ಮಚ್ಚ ಆಯ್ತು ತಗೋ ಅಂತ ಹೇಳಿ ಇವತ್ತು ಅವನೇ ನನಗೆ ಬಂದು ಇವತ್ತೆಲ್ಲ ಇದು ಮಾಡಿಕೊಟ್ಟಿದ್ದು.
ಗೈಸ್, ನಾನು ಇವನ್ನ ಚಿಕ್ಕ ವಯಸ್ಸಿನ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ತಾನೆ?
ಚೈಲ್ಡ್ಹುಡ್ ಫ್ರೆಂಡು,
ಎಸ್.
ಒಂದೇ ಚಡ್ಡಿ ಇಬ್ರು?
ಒಂದೇ ಸ್ಕೂಲಲ್ಲೇ ಓದಿದ್ದು ಏಯ್ತಿಂದ.
ಚಡ್ಡಿ ಕರೆಕ್ಟು, ಅವಾಗಿದ್ದ ದೋಸ್ಗಳಿರು. ಇಲ್ಲಿ ನೋಡಿ, ಹಾಂ ಖುಷಿ ನೋಡು. Thanks ಅಲ್ಲ ಮೇಡಮ್ಗೆ.
ನಾಚಿಕೆ ನಾಚಿಕೆ ಮ್ಯಾಮ್ ಅವನ್ಗೆ, ನಾಚಿಕೆ ಸ್ವಭಾವ ಜಾಸ್ತಿ ಅವನ್ಗೆ. ಹುಟ್ಟಾಗಿಂದ ತುಂಬಾ ನಾಚಿಕೆ ಇವನ್ಗೆ. ಕಣ್ಣೆತ್ತಿ ಹೆಣ್ಮಕ್ಳು ನೋಡೋದೇ ಇಲ್ಲ ಗೈಸಿ ಕಳ್ಳನ್ ಮಗ. ಕೈ ಮುಕ್ಕೋ ದೇವ್ರನ್ನ, ಹೊಸಾದು ಗಾಡಿ ಓಡಿಸ್ಬೇಕಾರೆ ಕೈ ಮುಕ್ಕೋ. ಎಲ್ಲಿ ಕಾಲೆತ್ಕೊಬಿಡ್ತೀನಿ ಅಂತ ಅವನ್ಗಲ್ಲಿ ಇಳಿಸ್ಬೇಕಾದ್ರೆ. Super super.
ಅದೇ ಆಟೋಮೆಟಿಕ್ ಆಫ್ ಆಯ್ತಿಲ್ಲ, ಅವನೇ ಆಫ್.
ಹೇಗನ್ಸ್ತಿದೆ ನಿಂಗೆ?
ನಾನು ಫಸ್ಟು ಡ್ಯೂಕ್ ತಗೋಬೇಕಾರೇನು ನಾನೇ ಜೊತೆಲಿ ಇದ್ದಿದ್ದು.
ಜೊತೆಲಿದ್ದೆ. ಹ್ಮ್
ಅವ್ನಿಗೆ ಆಸೆ ಇತ್ತು ಗಾಡಿ, ಹೊಸ ಗಾಡಿ ತಗೋಬೇಕಂತ, ಶೋರೂಮಿಂದ ಗಾಡಿ ತಗೋಬೇಕು ಅಂತ.
ಇರಮ್ಮ. ಹಾ ಹ್ಮ್ ಹ್ಮ್
ಅವಾಗೂ ನಾನೇ ಇದ್ದೆ, ಇವಾಗೂ ಜಾವ ತಗೋಬೇಕಾದ್ರೂ ನಾನೇ ಇದ್ದೆ. ಅಂದ್ರೆ ಅವನ ಆಸೆಗಳು ಚಿಕ್ಕದೇ ಇರ್ಬೋದು.
ದವ ದವ.
ಹ್ಮ್
ನಾವು ಅವನು ಭಾವಾಗಿ ಅಂದ್ರೆ ಅವಾಗ ನಾನು ಶಿವು ಶಿವು ತುಂಬಾ ಚಿಕ್ಕೋನು, ದಿವಿ, ಶಿವು, ಜ್ಯೋತಿ ಇವರೆಲ್ಲ ತುಂಬಾ ಚಿಕ್ಕೋರು.
ಹ್ಮ್ ಸುಮ್ನೆ ಇರಮ್ಮ. ಹ್ಮ್ ಹ್ಮ್ ಹ್ಮ್
ಏನು ಹೇಳು, ದಿವಿನೂ ಗಾಡಿ ತಗೊಂಡು ಹೊಸದು, ಇವಾಗ ಶಿವು ಇನ್ನೊಂದು ಎರಡನೇ ಗಾಡಿ ಇದು.
ಹ್ಮ್ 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 ಸಖತ್ತಾಗಿದೆ, ಇಷ್ಟ ಆಯ್ತು ನನಗೆ ತುಂಬಾ.
ಶಿವದು ಫಸ್ಟ್ ಡ್ಯೂಕು, ಸೆಕೆಂಡ್ ಬಂದು ಜಾವಾ. ಚೆನ್ನಾಗಿದೆ ಚಿರು ಗಾಡಿ. ಅವನು ಹೈಟ್ಗೆ ಕರೆಕ್ಟ್ ಆಗಿದೆ.
ನೋಡಿ ಅಲ್ಲೇ ನಿಂತಿದ್ದಾನೆ ಮುಂದೆಗಡೆ. ಸೊ ಗೈಸ್, ಫೈನಲಿ ಗಾಡಿ ತಗೊಂಡು ನಾವಿವಾಗ ಒಂದು ಪ್ಲೇಸ್ಗೆ ಹೋಗ್ತಿದೀವಿ. ಅಂದ್ರೆ ಅಲ್ಲಿ ಕೆಲವೊಂದಷ್ಟು ಶೂಟ್ಸು ಮತ್ತೆ ವಿಡಿಯೋಸ್ಗಳು ಮಾಡಿಸ್ಕೋಬೇಕು ಅಂತ ಅವನು ಅನ್ಕೊಂಡಿದ್ದಾನೆ. ಬಟ್ ನಿಜ ಒಂಥರ ಖುಷಿ ಆಗುತ್ತೆ. ಸೊ ಫಸ್ಟ್ ಟೈಮ್ ಅವನು ಅವನು ಒಂದು ದುಡ್ಡಲ್ಲಿ ಈ ಗಾಡಿ ತಗೊಂತಾ ಇದ್ದಾನಲ್ಲ, ಅವನ್ ಸ್ವಂತ ದುಡ್ಡಲ್ಲಿ ಈ ಗಾಡಿ ತಗೊಳ್ತಾ ಇದ್ದಾನೆ.
ಹಾ, ಅವನ್ ಸ್ವಂತ ದುಡ್ಡಲ್ಲಿ ಗಾಡಿ.
ಖುಷಿ ಆಗ್ತಿದೆ ನನ್ನ ತಮ್ಮ ಇಷ್ಟು ಬೇಗ ಅವನು ಒಂದು ಸ್ವಂತ ದುಡ್ಡಲ್ಲಿ ತಗೊಳ್ಳೋ ಅಷ್ಟು ರೇಂಜ್ಗೆ ಬೆಳೆದ್ಬಿಟ್ನ ಅಂತ. ನಮ್ ಜೊತೆಲ್ಲ ಆಡ್ಕೊಂಡು ಕಿತ್ತಾಡ್ಕೊಂಡೆಲ್ಲ ಬೆಳ್ದವನು. ಒಂಥರ ಖುಷಿ ಆಗುತ್ತೆ ನನ್ನ ತಮ್ಮನ್ ಬೆಳ್ ಬೆಳವಣಿಗೆ ನೋಡಿ. ಬಟ್ ಅಂಡ್ ಅದೊಂದ್ ಅವ್ನಿಗೆ ತುಂಬಾ ದಿವಸದಿಂದ ಅನ್ಕೊಂತಿದ್ದ. ಸೊ ಜಾವ ತುಂಬಾ ಇಷ್ಟಪಟ್ಟು ತಗೊಂಡಿದ್ದಾನೆ, ಖುಷಿ ಆಯ್ತು ಒಂಥರ.
ಅದು ಒಂದೇ ಒಂದು ಫೋಟೋ ಶೂಟ್ ಮಾಡ್ಸಿದ್ ನಾವು ಜಾವಾದಲ್ಲಿ.
ಹ್ಮ್
ಆ ಫೋಟೋ ಶೂಟ್ ನೋಡಿ ಅವನ ಹೈಟ್ ಸರಿ ಚೆನ್ನಾಗಿದೆ ಅಂಕಲ್, ನಾನು ಇದೇ ಗಾಡಿ ಬೇಕು ಅಂತ ಹೇಳ್ದ ಅವನು.
ಹ್ಮ್ ಹ್ಮ್
ಆಯ್ತು ಬಿಡು, ನಾಳೆನೆ ತಗೊಳೋಣ ಅಂತ ಹೇಳಿ ಲಾಸ್ಟ್ಗೂ ಗಾಡಿ ತಗೊಂಬಂದ್ಬಿಟ್ವಿ.
ಖುಷಿ ಆಯ್ತು ಗೈಸ್, ಒಂಥರ ಖುಷಿ ಆಗ್ತಿದೆ ಅದನ್ನ ನೋಡೋದಕ್ಕೆ. ಹಿಂಗೆ ದೇವ್ರು ಒಳ್ಳೇದ್ ಮಾಡ್ಲಿ ಜೀವನದಲ್ಲಿ, ದೇವ್ರು ಅವನ್ಗೆ ತುಂಬಾ ಚೆನ್ನಾಗಿಡ್ಲಿ, ಅವ್ನ ಕಷ್ಟ ಸುಖದಲ್ಲೆಲ್ಲ ದೇವ್ರು ಸ್ವಲ್ಪ ಅವನ ಹಿಂದೆ ನಿಂತ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಕಾರ್ ಬಂತು, ನಂದೊಂದು ಡ್ರೀಮ್ ಕಾರ್ ಬಂತು ನನಗೆ, ನಮ್ಮ ಹಸ್ಬೆಂಡ್ ತಗೊಂಡ್ರು. ಅಂಡ್ ಶಿವುದೊಂದು ಇಷ್ಟಪಟ್ಟಿದ್ ಗಾಡಿ ತಗೊಂಡ, ದಿವ್ಯನು ಟೂ ವೀಲರ್ ಅವನು ಬ್ಲ್ಯಾಕೆ ತಗೊಂಡ.
ಅವನು ಬ್ಲ್ಯಾಕೆ ತಗೊಂಡ,
ಅಂಡ್ ದಿವ್ಯಂದು ಗಾಡಿ ತಗೊಂಡ್ಲು. ನೆಕ್ಸ್ಟ್ ನಂದೇ ಗೈಸ್, ನೆಕ್ಸ್ಟ್ ನಾನು ಗಾಡಿ ತಗೋತಾ ಇದ್ದೀನಿ.
ನಮ್ಮ ಅಕ್ಕಂದೆ.
ಸೊ ಯಾವ ಗಾಡಿ ಅಂತ ನಾನು ನಿಮ್ಗೆ ಇನ್ನು ಹೇಳಲ್ಲ, ಅದೊಂಥರ ಸರ್ಪ್ರೈಸ್.
ಯಾವ ಗಾಡಿ ತಗೋಬೋದು ಅಂತ ನೀವು ಇನ್ ರೆಡ್ಡು ಯಾವ್ದಲ್ಲಿ ತೋರ್ಸಿ ನಡಿ ನೋಡೋಣ ಬಾರ.
ಅವರ ಇದ್ರಲ್ಲಿ ತೋರಿಸ್ತಾವ ಕ್ಲಾತ್ ಅಲ್ಲಿ.
ಅಲ್ಲ, ರೆಡ್ ಯಾವ್ದು ನೋಡು.
ಇದು ತೋರಿಸ್ತಾವ.
ಯಾವ ರೆಡ್ಡು? ಆ ರೆಡ್ ಅಲ್ಲ,
ಈ ರೆಡ್ ಅಲ್ಲ ಸರ್, ಪ್ಲೈನ್
ದೇವಲಿ.
ಹಾಂ ಆ ರೆಡ್ಡು, ಆ ರೆಡ್ ಆ ರೆಡ್
ಈ ರೆಡ್ ಇಟ್ಕೋ.
ಅಯ್ಯೋ,
ಆ ರೆಡ್ ಆದರೆ ಅಲ್ಟಿಮೇಟ್ ಇರುತ್ತೆ. ನೀವು ಹಾಕಿರೋ ರೆಡ್ಡು ಸಖತ್ತಾಗೋಣ. ಅಯ್ಯ ಮಚ್ಚ, ಈ ಚೇರ್ ಇಸ್ಕೊಡ್ತೀನಿ ನೋಡೋ ನಿಂಗೆ. ಈ ಜಿಲೇಬಿ ಚೇರು, ಆ ಜಿಲೇಬಿ ಚೇರು ರೋಡಲ್ಲಿ ಇಟ್ಬಿಡೋಣ. ಆ ಗಾಡಿನ ಎತ್ತು, ನೀನು ಆ ಚೇರಿನ ಎತ್ತು ಬರ್ತಾ ಇದ್ದಂಗೆ ಎಸ್ ಡಿ ಮೇಲೆ ಕುತ್ಕೊಂಡ್ ಬರುತ್ತೆ. ಲೇ ಮಚ್ಚ, ಹೆಗ್ಗಿರುತ್ತೆ
ಆ ಚೇರ್ ಹಾಕ್ಬಿಟ್ಟು ಕುತ್ಕೋಬೇಕಂತೆ. ಅಲ್ಲಿಂದ ಎಳ್ಕೊಂಡು ಹೋಗಿ ಕಾರ್ ಗಾಡಿ ಎತ್ತು ಓಪನ್ ಮಾಡ್ಕೊಂಡು ಗಾಡಿ
ಯಾವ್ದು ಯಾವ್ದು ಯಾವ್ದು?
ಅದು ಅದು ಜಿಲೇಬಿ ಚೇರು.
ಹಾ, ಜಿಲೇಬಿ ಚೇರು.
ಆ ಜಿಲೇಬಿ ಚೇರು ರೋಡಲ್ಲಿ ಇಕ್ಕೊಡೋದು.
ಹಾ
ಆ ರೋಡಲ್ಲಿ ಇಕ್ಕೊಟ್ಟು ಅವನ ಮಚ್ಚ ಇವಾಗ ವಾರ ಸ್ಟಾರ್ಟ್ ಆದ ಆ ಜಿಲೇಬಿ ಚೇರಿಂದ ಎತ್ಕೊಂತ ಹೆಜ್ಜೆ ಕುತ್ಕೊಂಡ್ ಬರೋದು.
ಗೈಸ್ ನೋಡು ಚಿನ್ನ.
ಹಾ, ಇದು ರೆಡ್ ಐತ್ ನೋಡು.
ಅಪ್ಪ ಏನ್ ಹೆವಿ ಬಿಸಿಲು ಗೈಸ್. ಇಲ್ಲಿ ಕರ್ಕೊ ಬಂದಿದ್ದಾರೆ ಇವಾಗ ವಿಡಿಯೋ ಶೂಟ್ ಮಾಡಕ್ಕೆ ಅಂತ. ಸೊ ಇಲ್ಲೊಂದ್ಸಲ ಓಪನಿಂಗ್ ಸೆರೆಮನಿ ಮಾಡ್ತಿದ್ದಾನೆ ಸಾಹೇಬ್ರು ವಿಡಿಯೋ ಶೂಟ್ ಮಾಡೋದಕ್ಕೆ. ಇಲ್ಲಿ ಬೇರೆ ಕಾರ್ ಹೋಗ್ಬೇಕಾಗಿತ್ತು, ಬಟ್ ಕಾರ್ ಹೋಗ್ತಾ ಇಲ್ಲ, ಇಲ್ಲೆಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ರೋಡೆಲ್ಲ. ನೋಡಿ ಇಲ್ಲಿ ಹೋಗ್ಲೇಬಾರ್ದಂತ ರೋಡೆಲ್ಲ ಕ್ಲೋಸ್ ಮಾಡಿ ಇಟ್ಬಿಟ್ಟವ್ರು ಇಲ್ಲಿ. ಸೊ ಅದಕ್ಕೋಸ್ಕರ ಇಲ್ಲೊಂದು ವಿಡಿಯೋ ಶೂಟ್ ಮಾಡ್ಸೋಣ ಅಂತ ಕರ್ಕೊ ಬಂದಿದೀವಿ. ಶಿವು ಹಾ ನಾವು ಕರ್ಕೊ ಬಂದಿಲ್ಲ, ಆ ನನ್ನ ಮಗ ನಮಗೆ ಕರ್ಕೊ ಬಂದಿದ್ದಾನೆ ವಿಡಿಯೋ ಶೂಟ್ ಮಾಡಕ್ಕೆ. ನೋಡಿ ಅಲ್ಲಿ ಮಾಡ್ತಾವನೆ ಸುಂದ್ರ. ಅದ್ರಲ್ಲಿ ನೀನೊಂದು ಮುಕ್ತಾನೆ ಇರು ನಿಂತ್ಕೊಂಡು ಯಾವಾಗ್ಲೂ, ಮುಕ್ಕದ ಕೆಲಸ ನಿನಗೆ.
ಇರುವವರೆಗೂ ತಿನ್ಬೇಕು, ಚೆನ್ನಾಗಿ ತಿಂದು.
ಹ್ಮ್ ಇವನ್ಗೆಲ್ಲ ಸೇವಕರು ನೋಡಿ, ಕ್ಯಾಮ್ರಾಮ್ಯಾನ್ ಒಬ್ಬ ಸೇವಕ, ಅಲ್ಲಿ ಗಾಡಿಗೆ ಸ್ಕ್ರೀನ್ ಹಾಕೋರೊಬ್ಬ ಸೇವಕ, ವಿಡಿಯೋ ಮಾಡೋಳೊಬ್ಳು ಸೇವಕಿ.
ಈ ಕಡೆ ಕವರ್ ಆಗ್ಲಿ ಜಾಸ್ತಿ, ಆ ಕಡೆ ಕವರ್ ಆಗಿಲ್ಲ ಅಂದ್ರೆ
ಗಾಡಿದು ಎಮರ್ಜೆನ್ಸಿ ಲೈಟ್ ನ ಓಪನ್ ಮಾಡ್ಬಿಟ್ಟು ನಂಗೆ ಬೇಡ.
ಯಾಕೆ?
ತೆಗ್ಬಿಟ್ರಾ?
ಏನು ಒಂದೊಂದು ರೇಟ್ ಅಷ್ಟೇ ಈಗ. ಅದ ಗಾಡಿಗೆ ಫಸ್ಟ್ ಕ್ರಾಚ್ ನನ್ನ ಮಗ ಇವನು.
ಇವಾಗ ಹಾಕ್ರಿ, ಇವಾಗ ಕರೆಕ್ಟ್.
ಹ್ಮ್
ಜಾವ ಒರಿಜಿನಲ್ ಮೀನು ಸಖತ್ತಾಗಿರುತ್ತೆ ಅಲ್ವ?
ಹ್ಮ್
ಅದಕ್ಕೆ ಇವತ್ತು ನನ್ನ ಗಾಡಿಗೆ ಕೊಂಡೋಗಿ ಹಾಕ್ತೀನಿ. ಕಾಸು ಖರ್ಚಾಗ್ತಾ ಇತ್ತು ನೋಡು, ಮೆಟಲ್ದು ಬೇರೆ.
ಅದು ಕುತ್ಕೋತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ ಗೈಸ್. ಅದು ಕ್ಲಾತ್ ಒಂಚೂರು ಚಿಕ್ಕ ತಗೋ ಬಂದ್ಬಿಟ್ಟಿದ್ದಾರೆ, ಕುತ್ಕೋತಿಲ್ಲ ನೋಡಿ, ಕಲ್ಲೆಲ್ಲ ಇಡ್ತಾವನೆ.
ಸಮ್ರಾಟ್ ಈ ಕಡೆ ಬಾ, ಜಿಯಾ ಕಾಯಿ ಊಟ ಈ ಕಡೆ ಬಾ. ಅದೇ ಒಲಿ
ಸೈಲೆಂಟ್ ಶಿವು,
ಹೋಗಪ್ಪ, ಕೇಳಿಸ್ತೀನಿ.
ಸೈಲೆಂಟ್ ಆಗೇ ಇತ್ಕೊಂಡು ಸೈಲೆಂಟ್ ಆಗೇ ಗಾಡಿ ತಗೋಬಿಟ್ಟೆ.
ನಾನು ಪಕ್ಕದ ಬರ್ತೀನಿ.
ಕ್ಯಾಮ್ರಾ ನೋಡ್ಕೊಂಡು ಮಾಡಿ ಮತ್ತೆ. ಓಕೆ
ಹಾ,
ಹಾ ಹ್ಞೂ
ಏ ಇಲ್ಲ, ಹಿಂಗ ಅಂದ್ರೆ ನೀವು ಎತ್ತಿ
ಅಕ್ಕ ನೀನು ಜಾಮಿ ಆಗ್ಬಿಡೈತಪ್ಪ ಇದು. ಹಾ ಇರ
ಅದೊಂದು ಓಪನ್ ಮಾಡಕ್ ಬರ್ತಾ ಇಲ್ಲ.
ಬರುತ್ತೆ ಇವಾಗ.
ಇವಾಗ ಓಪನ್ ಆಯ್ತು.
ಬಾರ ಇಲ್ಲಿ ಸಾಂಬ್ರಾಟ್ ಈ ಕಡೆ.
ಯಾವ್ದೋ ಇದು?
ಪಕ್ಕನ ನೋಡ್ರಿ.
ಏ ಪಕ್ಕನೋ ಅಕ್ಕನೋ ನೋಡೋಣ, ಲೂಸ್ ಆಯ್ತು.
ಹ್ಮ್
ಇರಿ ಇರಿ. ಹಾ ಮನೆ
ಸತ್ಯ ಹೋಯ್ತು. ಇಲ್ಲ ನಾ ಅದಕ್ಕೆ ಹೇಳ್ದೆ ಇನ್ನೊಂದು ತಗೋಬಿಡು ಕಂಜೂಸ್ತಾನ ಮಗನೇ.
ನೀನೇ ಇಟ್ಕೊಂಡಿರಿ.
ಸಾಯಿಸ್ಬಿಟ್ಟ ಅವನು, ಸಾಯಿಸ್ಬಿಟ್ಟಿದ್ಯಾ ಬಿಡ.
ಹ್ಮ್
ಇಲ್ಲೇ ಮುರ್ದೆ ಹಾಕ್ಬಿಟ್ರಲ್ಲ, ಇಲ್ಲಿ ಅಷ್ಟೇ.
ಹುಡ್ದಾಕ್ಬಿಟ್ರಲ್ಲ ಇಲ್ಲಿ.
ಅದನ್ನ ಇಬ್ರು ಸೇರ್ಕೊಂಡು ಹೆಂಗ್ ಮಾಡ್ಬಿಟ್ರು ನೋಡಿ ಗೈಸ್. ನೋಡಿ
ಏ ಅದು ಓಪನ್, ಅದು ಹೋಗ್ಬಿಡೈತಿ ಬ್ಲಾಸ್ಟ್ರೆ.
ಏ ಮಕ್ಳು ಕೊಡ್ಬಿಡಿ.
ಏನಾಗಲ್ಲ ಹೇಳು.
ತಿರುಗ್ತಾ ಇಲ್ಲ ತಾನೆ, ಹೋಗ್ಬಿಡೈತೆ.
ಅವ್ನು ಒರ್ಸ್ಕೊಡ್ಬೇಕಾದ್ರೆ ಗೊತ್ತಾಯ್ತು ನಮ್ಮನ್ ಯಾವ್ದೋ ಹಳೆ ಸ್ಟೆಪ್ ಕೊಟ್ಟವನೆ ಅಂತ.
ಛೇ,
ಬಿಡು ಹೋಗ್ಲಿ ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ.
ಇರು ಇರು ಹಿಂಗ್ ಮಾಡೋಣ ಹೋಗಿ. ಯಾವ್ದು ಇದು? ಇದೇ ಹತ್ತು ರೂಪಾಯಿ ಕೂಪನಲ್ಲಿ ಎಲ್ಲೇ ತಗೊಂಡ್ಬಿಡಿದಲ್ಲ.
ಸುಮ್ನೆ ಹಂಗ ಹಿಂಗ ಅನ್ನೂರಿ ಸಾಕು ರೀ, ಸೈಡಿಂದ ನೀನೇ ಅನ್ನೂರಿ.
ಹಾ
ಅದನ್ನೇ ಮನುಷ್ಯ
ಏ ಬಾ ಈ ಕಡೆ ಬನ್ರಿ.
ಜಾಡಿ ಜಾಡಿ ಶ್ರೀ ಸಮ್ರಾಟ್ ಜಲ್ದಿ ಬನ್ನಿ, ಬಟ್ಟೆ ಎತ್ಕೊಂಡ್ ಮಗನೇ.
ಹಿಂಗ್ ಅಂದಾಗ
ಅವ್ ಎತ್ಕೊಬಮ್ಮ, ಗುಡ್ ಗರ್ಲ್ ಬಂಗಾರ ಎತ್ಕೊಬಮ್ಮ.
ಹಾ.
ಇದೇನೋ ನೋಟು ಅದಕ್ಕೆ ಹಾಕೋಣ ಇದು ಒಡೆದು.
ಬೇಡ ನೋಟಿದೆ ಬೇಡ, ಅದೇ ಚೆನ್ನಾಗಿತ್ತು ಅನ್ಸುತ್ತೆ ನಾರ್ಮಲ್.
ಸೈಲೆಂಟ್ ಶಿವು, ಏನು
ಅಲ್ಲ ನಾವು
ನಮ್ ಜಾವ ಏನ್ ಗೊತ್ತಾ ಕೋಇನ್ಸಿಡೆಂಟ್ ಕೇಳಿ,
ಅದೊಂದು ಬ್ಲಾಸ್ಟರ್ ಹೊಡಿಯಕ್ ಬಂದಿಲ್ವಾ ನಿಂಗೆ? ಹಾ
ನಾವು ಫೋಟೋ ಶೂಟ್ ಬಂದಿದ್ವಿ.
ಯಾಕಂದ್ರೆ ಫೋಟೋ ಶೂಟ್ಗೆ ಇಲ್ಲೇ ಬಂದಿದ್ದು ನಮ್ಮ ಫ್ರೆಂಡ್ ಜಾವ ಗಾಡಿ
ಇದೇ ಜಾವಾನೆ, ಇದೇ
ಹ್ಮ್
ಎತ್ಕೊಂಡು ಇಲ್ಲೇ ಇಷ್ಟು ಮಾಡಿ,
ಕಲರು.
ಹ್ಮ್
ಇಲ್ಲೇ ನನ್ಗೆ ಇಷ್ಟ ಆಗಿದ್ದು ಗಾಡಿ, ಅದಕ್ಕೆ ಕೊನೆಗೆ ಇಲ್ಲೇ ಓಪನಿಂಗ್ ಸೆರೆಮನೆ ಮಾಡಿದೀನಿ.
ಅದು ನಮಗೂ ಗೊತ್ತಿಲ್ಲ ಗೊತ್ತಾ?
ಹ್ಮ್ ಸೂಪರ್. ಅದೇ ಆ ಬ್ಲಾಸ್ಟ್ ಮಾತ್ರ ಒಳ್ಳೆ ತಿರ್ಕೆ ತರ ಇರೋ ತಂದವ್ರೆ ಗೈಸ್.
ಇವ್ನು ಬ್ಲಾಸ್ಟ್ ಏನ್ ಮಾಡಕ್ಕಾಗತ್ತೆ, ಅವ್ನು ಒರ್ಸ್ಕೊಡ್ಬೇ ಅವನು ಒರ್ಸ್ಕೊಡ್ಬೇಕಾದ್ರೆ ಅನ್ಕೋಬೇಕಾಯ್ತು ನಾನು, ಯಾಕಂದ್ರೆ ಯಾವ್ದು ತುಕಾಲಿ ಕೊಟ್ಟ ಇವನು ಅಂತ.
ಏ ಅಲ್ಲ, ಈ ನನ್ನ ಮಗಳಿಗೆ ಎರಡು ಎರಡು ತಗೊಳ್ಳಿ ಹೋದ್ರೆ ಹೋಗ್ಲಿ ಅಂತ. ಅದು ಯಾರೋ ಹತ್ತು ರೂಪಾಯಿ ಅಲ್ಲಾಡೋ ತರ ಕೊಟ್ಟವನು ಹೋಗ ಅವನು.
ಇಲ್ಲದೇನೋ ಅಂಕಲ್.
ಪಾ ಇದೆಲ್ಲ ಕುತ್ಕೊಳ್ಳೋಕೆ ಹೆಂಗ್ ಕುತ್ಕೊಳ್ಳೋದು ಅಂತ ಭಯ ಗೈಸ್, ಎಲ್ಲಿ ಏನೇನ್ ಬಂದ್ಬಿಡ್ತವೆ ಅಂತ. ಆದ್ರೆ ಕುತ್ಕೊಳ್ಳೋಕೆ ಒಂದ್ ಕಡೆ ಭಯ ಆಗ್ತೈತೆ, ಬಟ್ ಕುತ್ಕೊಳ್ಳೋಕ್ ಜಾಗ ಇಲ್ಲ. ಇದೆಲ್ಲ ಫುಲ್ಲು ಬಿಸಿಲು ನೋಡಿ. ಈ ನನ್ನ ಮಗನ್ ಇನ್ನೂ ವಿಡಿಯೋ ಶೂಟ್ ಆಗಿಲ್ಲ.
ಶಿವ, ಹೇಗನ್ನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ ನನಗೆ.
ಹ್ಮ್
ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಹೇಳಕ್ ಆಗ್ತಿರ್ಲಿಲ್ಲ ಹೇಳಕ್ ಆಗ್ತಿರ್ಲಿಲ್ಲ ಹೇಳಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬಾ ತುಂಬಾನೇ ಖುಷಿ ಆಗ್ತಿದೆ. ಯಾಕಂದ್ರೆ ನಾನು ಇಷ್ಟಪಟ್ಟಿದ್ದು ನನ್ನ ಒಂದು ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ಸಕ್ಸಸ್ ಮಾಡ್ಕೊಂಡಿದ್ದೀನಿ ನನ್ನ ಲೈಫಲ್ಲಿ.
ಹ್ಮ್ ಹ್ಮ್
ಯಾರು ನನ್ನ ಕೈಲಿ ಆಗಲ್ಲ ಗೀಗಲ್ಲ ಅಂತಾರಲ್ಲ, ಅವ್ರಿಗೊಂದು ಇದೊಂದು ಉತ್ತರ.
ಹ್ಮ್ ಹ್ಮ್
ನನ್ನ ಗಾಡಿ ನಾನು ತೊಗೊಂಡಿರೋರ್ಗೆ ಒಂದು ಉತ್ತರ ಕೊಟ್ಟಿದ್ದೀನಿ.
ಹ್ಮ್
ಒಬ್ಬ ಹುಡುಗ ಕಷ್ಟಪಟ್ಟು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸಿದ್ದೀನಿ. ಇವಾಗ ನಾನು ಇಷ್ಟಪಟ್ಟಿದ್ದು ತೊಗೊಂಡಿದ್ದೀನಿ, ನನ್ನ ಸ್ವಂತ ದುಡ್ಡಲ್ಲಿ ನಾನು ತೊಗೊಂಡಿದ್ದೀನಿ, ಇಷ್ಟಪಟ್ಟು ತೊಗೊಂಡಿದ್ದೀನಿ.
ಹ್ಮ್
ತುಂಬಾನೇ ತುಂಬಾನೇ ಖುಷಿ ಆಗ್ತಿದೆ ನನಗಂತೂ. ಇವತ್ತು ನನ್ನ ಗಾಡಿ ಬಂದಿದೆ ಅಂದ್ರೆ ನನಗೆ ಹೆವಿ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಅದು ಹೇಳಕ್ ಆಗ್ತಾ ಇಲ್ಲ, ಎಕ್ಸ್ಪೋಸ್ ಮಾಡಕ್ ಆಗ್ತಾ ಇಲ್ಲ, ಅಷ್ಟು ಖುಷಿ ಮನ್ಸೊಳಗಡೆ ನನಗೆ.
ಹ್ಮ್ <laughs> ನೋಡಿದ್ರೇನೆ ಗೊತ್ತಾಗುತ್ತೆ.
ಹಾ, ತುಂಬಾನೇ ಖುಷಿ ಆಗ್ತಿದೆ ನನಗೆ.
ಒಳ್ಳೇದಾಗ್ಲಿ, ದೇವ್ರ ಹಿಂಗೆ ಚೆನ್ನಾಗಿಟ್ಟಿರ್ಲಿ, ಇನ್ನು ಮುಂದೆ ಬಾ, ಇನ್ನು ಸಕ್ಸಸ್ ಕಾಣು.
ಇನ್ನ ಸಕ್ಸಸ್ ಇದನ್ನ ಇದು ನನ್ನ ಮೊದಲನೇ ಹೆಜ್ಜೆ ಇದು.
ಹ್ಮ್
ಇದು ನನ್ನ ಮೊದಲನೇ ಹೆಜ್ಜೆ ತುಂಬಾ ತುಂಬಾ ಚೆನ್ನಾಗಿ ಸಕ್ಸಸ್ ಆಯ್ತು ನನಗೆ.
ಹ್ಮ್
ಇನ್ನೂ ನನ್ನ ಲೈಫಲ್ಲಿ ತುಂಬಾ ಸಕ್ಸಸ್ ಇದೆ. ನಾನು ಇನ್ನೂ ಏನೇನೋ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಮಿರರ್ ಬಿಡಿಸ್ತಾನೆ. ಹ್ಮ್
ಅವೆಲ್ಲ ಒಂದೊಂದೇ ಆಗುತ್ತೆ.
ಹ್ಮ್ ಬಟ್ ನಿಧಾನಕ್ಕಾದ್ರೂ ಸ್ವಲ್ಪ ಅಷ್ಟೇ.
ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀರಿ ಅಷ್ಟೇ.
ದೇವ್ರು ಎಷ್ಟು
ನಾ ಬರೋರ್ಗು ಮಾತ್ರ ಬೇರೆಯವ್ರವ, ಬಂದ್ಮೇಲೆ ನಮ್ದೇ ಅವ. ನಮ್ಮ ಬಾಸ್ ಹೇಳಿರೋ ಡೈಲಾಗು ಅವ್ರನ್ನೇ ಸ್ಫೂರ್ತಿಯಾಗಿ ತಗೊಂಡು ಅವರು ಸ್ಪೀಚ್ ಇದೆ ಗೊತ್ತಾ, ಅವ್ರು ನನ್ಗೆ ಹೆವಿ ಇಷ್ಟ.
ಯಶು. ಹ್ಮ್
ಅವ್ರು ಮಾತಾಡೋದು ನಮ್ಮ ಬಾಸ್ ಅಂದ್ರೆ ನನ್ಗೆ ಹೆವಿ ಇಷ್ಟ.
ಹ್ಮ್
ನಾನು ಒಟ್ನಲ್ಲಿ ಎಲ್ಲ ಹೀರೋಗಳು ಇಷ್ಟನೇ.
ಆ
ಅದೇ ನಾನು ತುಂಬಾ ಇಷ್ಟ, ನಾನು ಎಲ್ಲ ಹೀರೋಗಳ್ನು ಇಷ್ಟಪಡ್ತೀನಿ. ನಾನು ಕನ್ನಡ ನೋಡ್ತೀನಿ, ತೆಲುಗು ನೋಡ್ತೀನಿ, ತಮಿಳ್ ನೋಡ್ತೀನಿ, ಹಿಂದಿ ನೋಡ್ತೀನಿ, ಎಲ್ಲಾನು ನೋಡ್ತೀನಿ.
ಹ್ಮ್
ಆದ್ರೆ ನನ್ಗೆ ತುಂಬಾ ಇಷ್ಟ ಆಗೋದು ಯಶ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಬಾಸ್ ಹೇಳಿದಾರೆ ಗೊತ್ತಾ, ನಾನು ಸಕ್ಸಸ್ ಲೇಟ್ ಆಗ್ಬೋದು, ನಾವು ಬರೋರ್ಗು ಮಾತ್ರ ಬೇರೆಯವ್ರವ, ಬಂದ್ಮೇಲೆ ನಮ್ದೇ ಅವ.
ಅವ್ರ ಬಾಸು ಸಾಹಸ ಸಿಂಹ ಇಷ್ಟು ಹೊಡೆದು ನಾವು ಯಾವಾಗಿದ್ರು ನಾವು ಅವನೇ
ಹಾ ಏ ಬೀಳ್ತಾನೆ ರೀ. ಹಾ
ಹ್ಮ್ ಹ್ಮ್ ಇವಾಗ ಸದ್ಯಕ್ಕೆ ನನ್ನ ಲೈಫಲ್ಲಿ ಒಂದು ಸಲಗ ತಂದು ನಿಲ್ಸಿದೀನಿ.
ಒಂದು ಸಲಗನ ತಂದು ನಿಲ್ಸಿನಿ ಅಂತ.
ಹ್ಮ್
ನೆಕ್ಸ್ಟು ಹೊಡೆದ್ರೆ ಬುಲ್ಡೇಸರೇ ಹೊಡಿಯೋದು, ಬುಲ್ಡೇಸರೇ ಹೊಡಿಯೋದು.
ಹಾ ಹಾ ಹಾ
ಬುಲ್ಡೋಸರೇ ಹೊಡೆಯೋದು.
ಏ ಡೈನೋಸರ್ ಕಣ
ಹೊಡೆದ್ರೆ ಮಾರ್ನಾಥ ಡೈನೋಸರ್ಗೂ ಮಾರ್ನ.
ನೈತು
ನೈತ
ಅದೇ ಸಲಗಾಕ್ ಮಾರ್ನ.
ಮಾಮ ಮಾಮ ಮಾಮ. ಸೊ ನಮ್ಮ ಡಿ ಬಾಸ್ ಒಂದು ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ರೀಲ್ ನಾ ಕಂಪ್ಲೀಟ್ ಮಾಡಿದ್ದೀನಿ ಗೈಸ್.
ಇದು ಮಾಡೋಣ
ಬೇಗ ನಮ್ಮ ಬಾಸ್ ರಿಲೀಸ್ ಆಗಲಿ ಅಂತ ಬೇಡ್ಕೋತಾ ಇದ್ದೀನಿ ದೇವ್ರ ಹತ್ರ. ಆದಷ್ಟು ಬೇಗ ರಿಲೀಸ್ ಆಗಲಿ ನಮ್ಮ D boss. Hope bad time ಎಲ್ಲ
ಅದು ಕೊಡ.
ಗಾಡಿ ಮೇಲೆ ಕುತ್ಕೊಂಡು
ಹೋಗಿ ಗುಡ್ ಟೈಮ್ ಬರಲಿ ಅಂತ ದೇವ್ರ ಹತ್ರ ಬೇಡ್ಕೋತಾ ಇದ್ದೀನಿ. Love you boss, love you, love you so.
ನಿನ್ ಕೈ ಹತ್ರ ಮೇಲೆ Ravana.
ಎತ್ಕೋನ್ನ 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 ಎಷ್ಟು ಭಾರ ಇದಾರೆ ಹೇಳು. ಹಾ, ಮತ್ತೆ
ನೀನಿಲ್ಲ, ಇವನ್ ತಗೋ ಅವನಿ.
ನಾನ್ ತೂಕ ಇಲ್ವಾ? ಇವತ್ತೇ ಫಸ್ಟ್ ಟೈಮ್ ಹೇಳಿದ್ದೆ ನೀನು.
ನೀನ್ ತಗೋ ಇಲ್ಲ, ಇವನ್ ತಗೋ.
ಅವಳ್ದಿಡಿ ಅಬ್ಬಿ, ಅವಳ್ದಿಡಿ ಸಾಕು.
ಸಿರಿ ಸಾಮ್ರಾಟ್ ತಗೋ.
ಹಾಂ, ಇಬ್ರು.
ಅಂಡ್ ಗೈಸ್, ನಾವಲ್ಲೆಲ್ಲ ವಿಡಿಯೋ ಶೂಟ್ಸ್ಗಳು ಮಾಡಿ ಒಂದು ಓಪನಿಂಗ್ ಸೆರೆಮನಿ ಗಾಡಿದೆಲ್ಲ ಮಾಡಿ ಕೊನೆಗೆ ಕೆಲವೊಂದಷ್ಟು ರೀಲ್ಸ್ ಗಳೆಲ್ಲ ಮಾಡ್ಕೊಂಡು ಡೈರೆಕ್ಟ್ ನಾವಿವಾಗ ನಮ್ಮ ಅಂದ್ರೆ ನಮ್ಮ ಏರಿಯಾದಲ್ಲಿ ಇದೀವಿ, ವಿಶಾಲ್ ಮಾರ್ಟ್ ಹತ್ರ. ಇಲ್ಲಿ ಒಂದು ಸ್ಟಿಕ್ಕರಿಂಗ್ ಅಂಗಡಿ ಇದೆ. ಲಾಸ್ಟ್ ಟೈಮ್ ನಮ್ಮ ಕಾರ್ದೆಲ್ಲ ಸ್ಟಿಕ್ಕರಿಂಗ್ಸ್ ಇಲ್ಲೇ ಮಾಡ್ಸಿದ್ದು. ಅವ್ರ ಗಾಡಿ ಮೇಲೆ ಏನೋ ಇವರು ಸಾಹೇಬ್ರು ಹಾ ಸೈಲೆಂಟ್ ಅಂತ ಹಾಕ್ಸ್ಕೋಬೇಕಂತೆ. ಸೊ ಹಾಗಾಗಿ ಇಲ್ಲಿ ಸ್ಟಿಕ್ಕರಿಂಗ್ ಹೆಂಗ್ ಮಾಡ್ಸಕ್ ಬಂದಿದೀವಿ.
ಎಲ್ಲಾರ್ದು ಯಾವ ತರ ಸರ್ಪ್ರೈಸ್ ಆಗಿ ನೋಡ್ತೀರಾ, ಹೆಂಗೆ, ಏನ್ ಅನ್ಸುತ್ತೆ ಅನಿಸಿಕೆ ಎಲ್ಲ?
ನಾರ್ಮಲ್ ಆಗಿ ನೋಡ್ತಾ ಇದೀವಿ. ನಾನು ಅವ್ರನ್ನ ಸರ್ಪ್ರೈಸ್.
ಅಲ್ಲಿರೋದಾ?
ಫುಲ್ ವೈಟ್ ಆರನ ಅದೇನು ಅಷ್ಟ್ ಚೆನ್ನಾಗಿಲ್ಲ ಕಣ.
ಹಲೋ,
ಹೇಳೇ ಇಲ್ಲ, ಜಾಸ್ತಿ ಗೀಸ್ತಿ ಗೋಸ್ತಿ ಅಂದ್ರೆ.
ಆಯ್ತು, ಬರ್ತೀನಿ, ಪೂಜೆ ಮುಗಿಸ್ಕೊಂಡ್ ಬರ್ತೀನಿ.
ಹಾ, ಒಂದ್ ಹೆಚ್ಚು ಕಮ್ಮಿ ಮಾಡ್ಬಿಡೋಣ.
ಎಷ್ಟಣ್ಣ? ಅಣ್ಣ ಜಾಸ್ತಿ ಆಯ್ತಣ್ಣ,
ಫೋರ್ ಟ್ವೆಂಟಿ ನನ್ನ ಮಕ್ಕಳದಾನ ಇಲ್ಲ ಫೋರ್ ಟ್ವೆಂಟಿ ಇರ್ಲಿ ಅಂತಾನ? ಕಮ್ಮಿ ಅಂದ್ರೆ ಅಲ್ಲ ಅಣ್ಣ, ಸ್ವಲ್ಪ ಕಮ್ಮಿ ಮಾಡೋಣ. ಮುನ್ನೂರು ಮಾಡೋಣ, ಮುನ್ನೂರು ರೂಪಾಯಿ ಮಾಡೋಣ.
ನೂರು ರೂಪಾಯಿ ಮಾಡ್ಕೊಳ್ರಿ ಅಣ್ಣ, ಬರೋದು ಪೂಜೆ ಇರೋದು ಇವತ್ತ ಗಂಟೆ
ಏ ಮಾಡೋಣ ಬೇಡ, ನಮ್ಮೂರು ಅಲ್ಲ, ನಾವು ನಿಮ್ಮೂರವ್ರೇ ಅಣ್ಣ. ಅದಕ್ಕೆ ಅದಕ್ಕೆ
ಆಯ್ತು, ಮುನ್ನೂರು ರೂಪಾಯಿ ಮಾಡ್ಕೊಳ್ರಿ.
ಬಿಡೋಣ ಇವಾಗ.
ಆಯ್ತು
ನಾವು ನಿಮ್ ಖುಷಿ ನಮ್ ಖುಷಿ ಒಂದೇ ಇರ್ಲಿ. ಹಾ
ಆಯ್ತು, ಐವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಳ್ರಿ. ಆಯ್ತು, ನೂರ್ ಮುನ್ನೂರ ಐವತ್ತು ಮಾಡ್ಕೊಳ್ಳಿ ಲಾಸ್ಟ್.
ಮಾ
ಏ ನಾನೂರ ಅಲ್ಲ, ಮುನ್ನೂರ ಐವತ್ತು ಮಾಡಿ.
ತಗೋಣ ಟಿ ಟ್ವೆಂಟಿ ಅಣ್ಣ. ಅಣ್ಣ ಮುನ್ನೂರ ಇಪ್ಪತ್ತು ಮಾಡ್ತೀನಿ ಬಿಡೋಣ ಆಗಲೇ. ಹಾಂ, ಅಣ್ಣನ ಹತ್ರ ಬೇಜಾನ್ ಕ್ಯಾಶ್ ಐತೆ. ಕ್ಯಾಶ್ ಆ್ಯಂಡ್ ಕ್ಯಾರಿ, ಜೋಮೆ ಪ್ಯಾರಿ, ನೋಡಿದ್ರೆ ಮ್ಯಾರಿ ಈ ಥರ ಅವನಿವನು. ಇವ್ನು ನೋಡಕ್ಕೆ ಇವ್ನು ನೋಡು ಮಳೆನೇ ನಡೀತಾ ಇದೆ. ಏನು ಇವನು ಮಾಮೂಲ್ ಜೊತೆ ಸೇರ್ಕೊಂಡು ಹೋದ್ಲೆ ಫುಲ್ಲು ಲವ್ ಸಾಂಗ್ ಹೋಗೋದು ಹಾಡಾಡೋಣ ಅಂತ ಅವನು.
ದೀಪಾ, ಇಲ್ಲೇ ಪೂಜೆ ಸಾಮಾನು ಇಸ್ಕೊಬಿಡಿ, ಇಲ್ಲೇ ಇದೆಯಾ ಕೇಳು.
ಎಲ್ಲ ಪೂಜೆ ಸಾಮಾನು ತಗೊಳ್ದೇನೆ ಪೂಜೆ ಯಾಕೆ ಮಾಡ್ತಾರೆ? ಎರಡು ನಿಂಬೆಹಣ್ಣು
ಎರಡ್ ನಿಂಬೆಹಣ್ಣು ಶಿವ? ಹಾ, ಎರಡ್ ನಿಂಬೆಹಣ್ಣು.
ಕೊಂಚ ನೀರು ಐತೆ ಇಲ್ಲೋ? ಇಲ್ಲ ಆಚೆ ಮಳೆ ಬರ್ತದೆ, ತುಂಬಿಡೋಣ ನೋಡು. ಹಾಂ ಹಾಂ ಸಾಕ್ಬಿಡು ಸಾಕ್ಬಿಡು ತೋ.
ಐತಲ್ವಾ?
ಎಲ್ಲಿ ಯಾಕೆ ಇಷ್ಟು ಪುಟ್ಟ ತಗೊಂಡೆ?
ಅಲ್ಲ ಅಣ್ಣ, ಇಷ್ಟೋದಲ್ಲಿ ಒಂದು ಸಾಂಗ್ ಮಾಡ್ದ ಆಚೆ
ಅದು ಅರವತ್ತು ರೂಪಾಯಿ.
ಮಳೇಲಿ ಒಂದು ಸಾಂಗ್ ಮಾಡ್ಕೊ ಬಂದವನೆ.
ಕಾಯಿ ಏನೋ ಕಮ್ಮಿ ಮಾಡ್ಕೊಡಿ ಒಂದ್ ಸ್ವಲ್ಪ. ಶಿವ
ನಮ್ಮ ಹುಡ್ಕೊಂಡು ನೋಡಿದಪ್ಪ ಎಡಿಟಿಂಗ್
ಸಖತ್ತಾಗಿ ಮಾಡೋನೆ ಕಣ ನಿಜ.
ಸ್ಪೆಕ್ಸ್ ನಂದು.
ಅವಂದ್ ಅವನೇ ನೋಡ್ಕೋತಾ ಇದ್ರೆ ಏನ್ ಮುಖದಲ್ಲಿ ಮಂದಹಾಸ ನೋಡೋನ್.
ಆಂಟಿ ನೋಡಿ ಸ್ಮೈಲ್ ಮಾಡಿದ್ದಾನೆ.
ಸೆಲ್ಫ್ ಗಿಫ್ಟ್ ಅದಾಗ್ತಾ
ಸೆಲ್ಫ್ ಸೆಲ್ಫ್ ಗಿಫ್ಟ್ ಅಂತ.
ಸೆಲ್ಫ್ ಗಿಫ್ಟ್ ಅದು ಯಾಕೆ?
ಅವಂದೇ ಸೆಲ್ಫ್ ಗಿಫ್ಟ್ ಅಲ್ವಾ?
ಕಂಗ್ರಾಚುಲೇಷನ್
Congratulation to me.
And ಈಗ ನಾವು ಪೂಜೆ ಮಾಡ್ಸೋಣ ಅಂತ ನಮ್ಮ ಏರಿಯಾಗೆ ಬಂದಿದ್ದೀವಿ ಗೈಸ್. ಕತ್ರೆನಹಳ್ಳಿಯಲ್ಲಿ ಗಣಪತಿ ದೇವಸ್ಥಾನ ಇದೆ ಪಾರ್ಕ್ ಹತ್ರ. ಸೊ ಅಲ್ಲಿಗೆ ಬಂದಿದ್ದೀವಿ ಪೂಜೆ ಮಾಡ್ಸೋಣ ಅಂತ. ನಾವು ಜಯನಗರ್ಗೆ ಹೋಗೋಣ ಅನ್ಕೊಂಡ್ವಿ, ಬಟ್ ಅಲ್ಲೆಲ್ಲ ಲೇಟ್ ಆಗ್ಬಿಡತ್ತೆ, ಮಳೆ ಬೇರೆ ಬರ್ತಿತ್ತು, ಸುಮ್ಮನೆ ಯಾಕೆ ಬೇಕು ರಿಸ್ಕ್ ಅಂದ್ಬಿಟ್ಟು ನಾವು ನಮ್ಮನೆ ಹತ್ರ ಇರೋ ಗಣಪತಿ ದೇವಸ್ಥಾನದಲ್ಲೇ ಪೂಜೆ ಮಾಡಿಸಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಆ್ಯಂಡ್ ಇದೇ ಸ್ವಾಮೀಜಿ ಸಹನು ನನ್ನ ಮಕ್ಕಳು ಹುಟ್ಟಿದಾಗ ಹೆಸ್ರು ಬಲ ಕೇಳಕ್ಕೆ ಹೋಗಿದ್ವಿ. ಸೊ ಅವರೇ ನಮಗೆ ಇವರಿಬ್ಬರು ಹೆಸರಿಡೋದಕ್ಕೆ ಅಂದರೆ ಲೈಕ್ ಅಕ್ಷರಗಳು ಕೊಟ್ಟಿದ್ದು. ಸುಮ್ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು, ತುಂಬ ಇಷ್ಟ ಆಯಿತು. ಸೊ ಯಾಕಂದರೆ ಮಳೆ ಬರ್ತಿದ್ದ ಕಾರಣದಿಂದ ನಾವಲ್ಲೆಲ್ಲ ಹೋಗೋದು ಬೇಡ, ಯಾಕೆ ರಿಸ್ಕ್ ಬೇಕು ಅಂತ ಹೇಳಿಬಿಟ್ಟು ನಮ್ಮ ಮನೆ ಹತ್ರ ಇರೋ ಗಣಪತಿ ದೇವಸ್ಥಾನದಲ್ಲೇ ಪೂಜೆ ಮಾಡಿಸ್ಕೊಂಡು ಆರಾಮಾಗೆ ನೆಮ್ಮದಿಯಾಗಿ ಹೋದ್ವಿ. ಇನ್ನೂ ಒಂದು ಮಾತು ಹೇಳಬೇಕು ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ಯಾಕಂದರೆ ತುಂಬ ಅಂದರೆ ತುಂಬಾ ಕಷ್ಟಪಟ್ಟು ಬೆಳೆದಿದ್ದೀವಿ ನಾವು. ನಿಜ ನಮ್ಮ ಲೈಫಲ್ಲಿ ನಾವು ಈ ಥರ ನಮಗೆ ದೇವರು ದಾರಿ ತೋರಿಸ್ತಾನೆ, ಸೊ ನಾವು ಈ ಥರ ಎಲ್ಲ ಬೆಳವಣಿಗೆಲಿ ಇರ್ತೀವಿ ಅಂತ ನಿಜವಾಗ್ಲೂ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಅಮ್ಮ ಒಬ್ಬರೇ ದುಡಿತಾ ಇದ್ದಿದ್ದು, ಅಪ್ಪ ಸಮ್ ಹೆಲ್ತ್ ಇಶ್ಯೂಯಿಂದ ಅವ್ರು ಜಾಸ್ತಿ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಸೊ ಅಮ್ಮ ಒಬ್ಬರೇ ದುಡಿತಾ ಇದ್ದಿದ್ದ ಕಾರಣದಿಂದ ಸ್ವಲ್ಪ ನಮ್ಮ ಮನೇಲೆಲ್ಲ ಕಷ್ಟ ಇರ್ತಿತ್ತು. ಬಟ್ ಈಗ ದೇವರು ನಮಗೆ ಒಳ್ಳೆ ದಾರಿ ಮತ್ತೆ ಒಳ್ಳೆ ಜೀವನನ ರೂಪಿಸ್ಕೊಟ್ಟಿದ್ದಾನೆ. ಸೊ ಅದೇ ಹೇಳೋದು, ಒಳ್ಳೆಯವ್ರಿಗೆ ಯಾವತ್ತಿದ್ರೂ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ, ಬಟ್ ನಿಧಾನ ಆಗತ್ತಷ್ಟೇ. ಬಟ್ ನಿಜವಾಗ್ಲೂ ನನಗೆ ಖುಷಿ ಆಗ್ತಿದೆ ನನ್ನ ತಮ್ಮನ ಈ ಬೆಳವಣಿಗೆ ನೋಡಿ. ಇನ್ನೂ ಒಳ್ಳೇದಾಗ್ಲಿ ಅವನಿಗೆ ಅಂತಾನೆ ಕೇಳ್ಕೊಳ್ತೀನಿ.
ಇವಾಗ ಬಂದ್ಬಿಡು.
ಏ ನೋಡ್ಕೋರಿ ನಿಂಬೆಹಣ್ಣ ಆ ಕಡೆದು.
ಶುಭ ದಿನಗಳು. ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ಸ್ ಟು ಮೀ. ಹೊಸ ಗಾಡಿ ತಗೊಂಡಿದ್ದೀನಿ, ನಿಮ್ಗೆ ಖುಷಿ ಆಯ್ತಾ?
ನೀನಾ ಅವನ?
ನಾನು ಅವನು ತಗೊಂಡ್ರು, ನಾನು ತಗೊಂಡ್ರು, ನಾನು ತಗೊಂಡ್ರು, ಅವನು ತಗೊಂಡ್ರು, ಎರಡು ಒಂದೇ ಅನ್ಕೊಂಡು ಇವಾಗ ಗಾಡಿ ತಗೊಂಬಂದಿದೆ ಅಷ್ಟ ನಾನು ಎತ್ಕೊಂಡು ಹೋಗ್ತೀನಿ ನೋಡು
ಅವನ್ ತಗೊಂಡಿದ. ಎಲ್ಲಿಗೆ?
ನಮ್ಮ ಮನೆಗೆ. ಅವನು ಒಂದು ರೌಂಡ್ ಹೊಡ್ತಾ ಕೊಟ್ಟಿರೋದಷ್ಟೇ.
ಓ
ಇವಾಗ ನೋಡು ಬರ್ತಾನಲ್ವಾ, ನಾನು ಕೇಕ್ ಕೊಟ್ಟಿದ್ದಾನೆ ಕೇಳು.
ಏ ಬಾಮ ಈ ಕಡೆ.